ಸಿಐಟಿಯು ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಜುಲೈ 9ಕ್ಕೆ ಮುಂದೂಡಲಾಗಿದೆ ಎಂದು ಸಿಐಟಿಯು ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಎಂಬಿ ಸಜ್ಜನ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದೇಶದಲ್ಲಿ ಇಂದು ಉದ್ಭವಿಸಿರುವ ವಿಷಮ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಈ ಮುಷ್ಕರವನ್ನು ಮುಂದೂಡಲಾಗಿದೆ ಎಂದರು. ಇನ್ನು ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಕಲಬುರಗಿಯಲ್ಲಿ ವ್ಯಾಪಕ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು. ಮೇ 20ರಂದು ಅಖಿಲ ಭಾರತ ಮುಷ್ಕರದ ಬದಲು ದೇಶಾದ್ಯಂತ ಕಾರ್ಮಿಕ ವರ್ಗಕ್ಕೆ ಮರಣ ಶಾಸನವಾಗಿರುವ ಕಾರ್ಮಿಕ ಸಂಹಿತೆ ಪ್ರತಿಕೃತಿ ದಹನ ಮಾಡಿ ವ್ಯಾಪಕ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ ಎಂದರು.
ವಿಷಯ ಇಲ್ಲ. ಇದರಲ್ಲಿ ಒಂದೇ ಇಂಪಾರ್ಟೆಂಟ್ ಏನಂದರೆ, ನಾಳೆ ಅಖಿಲ ಭಾರತ ಮುಷ್ಕರ ಇತ್ತು ಇಡೀ ದೇಶಾದ್ಯಂತ. 15ನೇ ತಾರೀಕಿಗೆ ಎಲ್ಲ ಸೆಂಟ್ರಲ್ ಟ್ರೇಡ್ ಯೂನಿಯನ್ಸ್, ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಸಭೆ ನಡೆಸಿ ದೇಶದಲ್ಲಿರ್ತಕ್ಕಂಥ ಒಂದು ಏನು ಇವತ್ತು ವಿಷಮ ಪರಿಸ್ಥಿತಿ ಉಂಟಾಗಿದೆ, ಅದರ ಹಿನ್ನೆಲೆಯಲ್ಲಿ ನಾಳೆ ನಡೀತಕ್ಕಂಥ ಮುಷ್ಕರವನ್ನು ಕೇಂದ್ರೀಯ ಕಾರ್ಮಿಕ ಸಂಘಟನೆ ಎಲ್ಲರೂ ಕೂಡಿ ಅದನ್ನು ಮುಂದೂಡಿದ್ದಾರೆ. ಅದು ಜುಲೈ 9ಕ್ಕೆ ಅಖಿಲ ಭಾರತ ಮುಷ್ಕರವನ್ನು ಮುಂದೂಡಿದ್ದಾರೆ. ಇದು ಮುಖ್ಯವಾದ ಅಂಶ ಒಂದು. ಯಾಕಂದರೆ ನಾವು being a responsible trade unions ಮತ್ತು ನಮಗೆ ದೇಶದ ಐಕ್ಯತೆ ಮತ್ತು ಭದ್ರತೆ ಬಗ್ಗೆ ಭಾಳ ಕಾಳಜಿ ಇರ್ತದೆ. ತಮಗೆ ಗೊತ್ತಿದ್ದ ಹಾಗೆ ಇತಿಹಾಸದ ಪುಟಗಳಲ್ಲಿ ನೋಡಿದ್ರೆ ಭಾರತದ ಸ್ವಾತಂತ್ರ್ಯಕ್ಕೆ ಸಲುವಾಗಿ ಮೊದಲು ಹೋರಾಟ ಮಾಡಿದವರು ಬೊಂಬೈನ ಮಿಲ್ ಕಾರ್ಮಿಕರು, ಕಲ್ಕತ್ತಾದ ಬಂದರ ಕಾರ್ಮಿಕರು, ಅವರೇ ಮೊದಲು ಸ್ವಾತಂತ್ರ್ಯದ ಹೋರಾಟದ ಕಿಡಿ ಹಚ್ಚಿದವರು. ಹೀಗಾಗಿ ನಮಗೆ ದೇಶದ ಸ್ವಾತಂತ್ರ್ಯ ಮತ್ತು ಭದ್ರತೆ ಬಹಳ ಕಾಳಜಿ ಇದೆ. ಆದ್ದರಿಂದ ಇವತ್ತೇನು ಪರಿಸ್ಥಿತಿ ಇದೆ ದೇಶದಲ್ಲಿ, ಮೊನ್ನೆ ಏನು ಯುದ್ಧ ಆಗಿ ವಿರಾಮ ಆಗಿದೆ, ಆದರೂ ಕೂಡ ದೇಶದಲ್ಲಿ ಆತಂಕದ ಒಂದು ಪರಿಸ್ಥಿತಿ ಇದ್ದದ್ರಿಂದ ಈಗ ಎಲ್ಲ ಕಾರ್ಮಿಕ ಸಂಘಟನೆಗಳು 15 ತಾರೀಕು ಸಭೆ ನಡೆಸಿ ಈ ಅಖಿಲ ಭಾರತ ಮುಷ್ಕರ, ನಾಳಿನ ಮುಷ್ಕರವನ್ನು ಜುಲೈ 9ಕ್ಕೆ ಮುಂದೂಡಲಾಗಿದೆ. ಇದು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ನಾಳೆ 20ನೇ ತಾರೀಕು ಏನು ಒಂದು ನಾವು ಡೇಟ್ ಕೊಟ್ಟಿದ್ದೇವೆ ಮುಷ್ಕರದು, ಅವತ್ತಿನ ದಿವಸ ನಾಳೆಗೆ ನಾವು ಇಡೀ ದೇಶಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಭಾರಿ ಪ್ರತಿಭಟನೆ ಮಾಡಬೇಕು ಮತ್ತು ಏನು ಕಾರ್ಮಿಕ ವಿರೋಧಿ ಮತ್ತು ಅವರಿಗೆ ಮರಣ ಶಾಸನ ಆದಂಥ 4 ಕಾರ್ಮಿಕ ಸಂಹಿತೆಗಳು, 4 ಲೇಬರ್ ಕೋಡ್ಸ್, ಅವುಗಳ ಪ್ರತಿಕೃತಿಯನ್ನು ಎಲ್ಲ ಕಡೆಗೆ ದಹನ ಮಾಡಿ ಪ್ರತಿಭಟನೆ ಮಾಡಬೇಕಂತೇಳಿ ನಾಳಿನ ಕಾಲೇಜು. Is 2 points. ಒಂದು, ನಾಳಿನ ಅಖಿಲ ಭಾರತ ಮುಷ್ಕರ ಮುಂದೂಡಿದ್ದು, ನಾಳಿನ ಬದಲಾಗಿ ನಾಳೆ ಇಡೀ ದೇಶದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ವ್ಯಾಪಕವಾಗಿ ಪ್ರತಿಭಟನೆ ಮಾಡಿ ನಾಲ್ಕು ಮರಣ ಶಾಸನ ಆದಂಥ ನಾಲ್ಕು ಲೇಬರ್ ಕೋಡ್ಗಳ ಪ್ರತಿಕೃತಿಯನ್ನು ದಹನ ಮಾಡಬೇಕಂತ ಆಗಿದೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, ENT, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.